ಹನ್ನೆರಡು ರಾಶಿಯವರು ಗಮನಿಸಬೇಕಾದ ಅಂಶ ಅಂತ ಏನಪ್ಪ ಅಂದರೆ, ಸೂರ್ಯ ಆತ ಸೂರ್ಯ ಆತ್ಮ ಜಗತಸ್ತಸ್ತು ಷಶ್ಚ ಅಂತ ಹೇಳುತ್ತೆ. ಮತ್ತು ಕಾಲಾತ್ಮ ದಿನಕೃನ್ ಮನಸ್ತು ಹಿನಗು ಸತ್ವ ಮುಕುಜೋ ಜ್ಞೋ ವಚೋ ಅಂತ ಹೀಗೆ ಒಂದು ಶಾಸ್ತ್ರದಲ್ಲಿ ಒಂದು ಮಾತಿದೆ. ಏನು, ಅವನು ಆತ್ಮ ಪ್ರಧಾನ, ಆತ್ಮವನ್ನು ಪ್ರತಿನಿಧಿಸ್ತಕ್ಕಂಥವನು ಸೂರ್ಯ. ಹೀಗಾಗಿ ನಮ್ಮ ಆತ್ಮ ಆತ್ಮಶಕ್ತಿಯನ್ನು ಬಲ ಮಾಡಿಕೊಳ್ಬೇಕಾಗಿದ್ದರೆ ಪರಮೇಶ್ವರನ ಆರಾಧನೆಯನ್ನು ಮಾಡಬೇಕು. ಹೀಗಾಗಿ ಎಲ್ಲ ರಾಶಿಯವರು ಈಶ್ವರ ಸನ್ನಿಧಾನದಲ್ಲಿ ಬಿಲ್ವಾರ್ಚನೆ, ಭಸ್ಮಾರ್ಚನೆಗಳನ್ನು ಮಾಡಿಸೋದ್ರಿಂದ, ಆ ಭಸ್ಮವನ್ನು ಧಾರಣೆ ಮಾಡೋದ್ರಿಂದ ನಿಮ್ಮೊಳಗೆ ಒಂದು ಶಕ್ತಿ ಪ್ರವಹಿಸುತ್ತೆ. ಆ ಪರಮೇಶ್ವರನ ಸನ್ನಿಧಾನದಲ್ಲಿ ರುದ್ರ ಮಂತ್ರವನ್ನು, ಆ ಮಂತ್ರವನ್ನು ಹೇಳುವುದರಿಂದ ಒಂದು ವಿಶಿಷ್ಟವಾದ ತರಂಗಗಳು ನಿಮ್ಮ ಕಿವಿ ಮೂಲಕ, ಈ ಶ್ರವಣೇಂದ್ರಿಯದ ಮೂಲಕ ಅಂತರಂಗವನ್ನು ಪ್ರವೇಶ ಮಾಡುತ್ತೆ. ಸಾಧ್ಯವಾದರೆ ಈ ಈ ಸಂಕ್ರಾಂತಿ ಮುಗಿಯುವವರೆಗೆ, ಅಂದರೆ ಜನವರಿ ಕಳೆಯುವವರೆಗೆ ಎಲ್ಲ ರಾಶಿಯವರು ಕನಿಷ್ಠ ಪ್ರತಿ ಭಾನುವಾರ ಭಾನುವಾರ, ಯಾಕಂದರೆ ರವಿವಾರಸರ ಆವತ್ತು ಆ ರವಿಯ ಹೋರೆಯಲ್ಲಿ ಪ್ರಾರಂಭದಲ್ಲಿ ಸೂರ್ಯೋದಯ ಕಾಲದಲ್ಲಿ ರುದ್ರಾಭಿಷೇಕ ಮಾಡಿಸಿ ಆ ಮಂತ್ರಗಳನ್ನು ಕೇಳಿಸ್ಕೊಂಡ್ರೆ, ಸುಮ್ಮನೆ ಅಭಿಷೇಕ ಬರೆಸಿ ಬಂದ್ಬಿಡೋದಲ್ಲ, ಆ ಮಂತ್ರಗಳನ್ನು ಕೇಳಿಸ್ಕೊಳ್ಬೇಕು. ಕೇಳಿಸ್ಕೊಂಡಾಗ ನಿಮ್ಮಲ್ಲಿ ಒಂದು ವಿಶೇಷ ಶಿವಶಕ್ತಿ, ಶಿವ ಅಂದರೆ ಮಂಗಲ ಅಂತ, ಆ ಮಂಗಲ ಶಕ್ತಿ ಅಂತಕ್ಕಂಥದ್ದು ಪ್ರವಹಿಸುತ್ತೆ. ತನ್ಮೂಲಕ ನಿಮಗೆ ಗೊತ್ತಾಗುತ್ತೆ ಯಾವ ಸಂದರ್ಭದಲ್ಲಿ ಯಾವ ಎಚ್ಚರಿಕೆ ತಗೊಳ್ಬೇಕು, ಯಾವ ನಿರ್ಣಯ ತಗೊಳ್ಬೇಕು, ಇದೆಲ್ಲ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಹೀಗಾಗಿ ಪ್ರತಿ ದಿವಸ ನೀವು ಆ ರುದ್ರಾಭಿಷೇಕ ಪ್ರತಿ ಪ್ರತಿ ದಿವಸ ಸಾಧ್ಯವಾಗಿದ್ದರೆ ಪ್ರತಿ ಭಾನುವಾರವಾದರೂ ರುದ್ರಾಭಿಷೇಕ ಮಾಡಿಸಿ, ಅದು ತುಂಬ ಸಹಾಯವಾಗುತ್ತೆ. ಇದು ಹನ್ನೆರಡು ರಾಶಿಗಳವರು ಅನ್ವಯ ಆಗ್ತಕ್ಕಂಥದ್ದು, ಎಲ್ಲರೂ ಮಾಡಿಸಬಹುದಾಗಿರ್ತಕ್ಕಂಥದ್ದು, ಅದನ್ನು ಮಾಡಿಸಿ. ಶುಭವಾಗಲಿ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಸಂಕ್ರಾಂತಿಯ ಈ ಸಂದರ್ಭದಲ್ಲಿ ಸೂರ್ಯ ಮಕರ ರಾಶಿಗೆ ಪ್ರವೇಶ ಆಗಿರೋದ್ರಿಂದಾಗಿ ಹನ್ನೆರಡು ರಾಶಿಗಳ ಮೇಲೆ ಯಾವ ರೀತಿಯಾದಂತಹ ಪ್ರಭಾವಗಳಾಗತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.